ಚನ್ನರಾಯಪಟ್ಟಣದ ಕೋಟೆ ಬಡಾವಣೆಯಲ್ಲಿ ಇರುವಂತಹ ಈಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿಯ ಅಂಗವಾಗಿ ವಿಶೇಷ ಪೂಜೆ ಹಾಗೂ ವಿವಿಧ ಧಾರ್ಮಿಕ ವಿಧಿವಿಧಾನ ಹೋಮಗಳನ್ನು ನೆರವೇರಿಸಲಾಯಿತು. ದೇವಾಲಯಕ್ಕೆ ಮಹಾಶಿವರಾತ್ರಿಯ ಸಂಜೆ ಆಗಮಿಸಿದಂಥ ಎಲ್ಲ ಭಕ್ತರಿಂದ ಈಶ್ವರ ಲಿಂಗಕ್ಕೆ ಜಲಾಭಿಷೇಕವನ್ನು ಉಚಿತವಾಗಿ ದೇವಾಲಯದ ಪ್ರಧಾನ ಅರ್ಚಕ ಸುದರ್ಶನ್ ಹಾಗೂ ಸ್ಕಂದ ಅವರಿಂದ ನೆರವೇರಿಸಲಾಯಿತು. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ಈಶ್ವರ ಲಿಂಗಕ್ಕೆ ಜಲಾಭಿಷೇಕವನ್ನು ನೆರವೇರಿಸಿದ್ದಾರೆ. ಆಗಮಿಸಿದಂತಹ ಎಲ್ಲ ಭಕ್ತರಿಗೆ ಲಾಡು ಪ್ರಸಾದವನ್ನು ವಿತರಣೆ ಮಾಡಲಾಯಿತು.
ಇಡೀ ಸಂವತ್ಸರದಲ್ಲಿ ಎರಡು ರಾತ್ರಿಗಳು ವಿಶೇಷ. ಒಂದು ಮಹಾಶಿವರಾತ್ರಿ, ಇನ್ನೊಂದು ನವರಾತ್ರಿ ಅಂತ. ಎರಡು ಆಚರಣೆ ರಾತ್ರಿ ಹೊತ್ತಲ್ಲಿ. ಯಾಕೆ ಅಂತ ಹೇಳಿದ್ರೆ, ಸಮುದ್ರ ಮಥನ ಕಾಲದಲ್ಲಿ ಮೊದಲು ತುಂಬಿದ್ದು ಹಾಲಾಹಲ ಅಂದರೆ ವಿಷ. ಅದು ಯಾವ ದೇವತೆಗಳಾಗಲಿ ಅಥವಾ ಅಸುರರಾಗಲಿ ಅದನ್ನು ಸ್ವೀಕಾರ ಮಾಡಲಿಕ್ಕೆ ತಯಾರಿಲ್ಲ. ಆಗ ಪರಮೇಶ್ವರ ಅಂತ ಆ ಪರಮೇಶ್ವರ ಆ ಒಂದು ಸ್ವೀಕಾರ ನಾನು ಮಾಡ್ತೇನೆ ಅಂತ ಹೇಳಿ ಆ ಹಾಲಾಹಲವನ್ನು ಕುಡಿದಿದ್ದಾರೆ. ಕುಡಿದಾಗ ಏನಾಗುತ್ತೆ, ಗೌರಿ ಗೊತ್ತಾಗಿ ಓ ನನ್ನ ಗಂಡ ಮೃತಪಟ್ಟುಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವನು ಕುತ್ತಿಗೆನಲ್ಲೇ ಆ ಕಂಠನ ಹಿಡಿದುಬಿಟ್ಟಾಗ ಮೊದಲು ಅವನ ಮುಖ ಮೈಬಣ್ಣ ಎಲ್ಲ ನೀಲಿಯಾಗಿದ್ದರಿಂದ ಯಾವಾಗ ಹಾಲಾಹಲ ಕುಡಿದಾಗ ಆ ವಿಷ ಏರಿದಾಗ ಕುತ್ತಿಗೆಗೆ ಅವಾಗ ಪಾರ್ವತಿ ಗಂಟಲಲ್ಲಿ ಕೂತು ಆ ವಿಷನ ಎಳೆದುಬಿಡ್ತಾಳೆ ಕೆಳಗೆ ಅಂತ ಹೇಳಿ ಪುರಾಣದಲ್ಲಿ ಉಲ್ಲೇಖ ಮಾಡಿದರೆ. ಅಂತ ಒಂದು ವಿಷಪ್ರಾಶನ ಮಾಡಿದ ಮಹೇಶ್ವರನ ಪ್ರಜ್ಞೆ ತರುತ್ತಾನೆ. ಆ ದಿವಸದ ವಿಶೇಷವಾದ ಎಲ್ಲ ದೇವರುಗಳು ಸೇರಿ ಅವನ ಬೆಳಗೂ ಸಹ ನಿದ್ದೆ ಮಾಡಲಿಕ್ಕೆ ಬಿಡುವುದಿಲ್ಲ. ಎಚ್ಚರದಿಂದ ಭಜನೆಗಳು, ಹಾಡುಗಳು, ಭಕ್ತಿಗೀತೆಗಳನ್ನು ಹಾಡಿ ಆ ಪರಮಾತ್ಮ ಎಚ್ಚರದಲ್ಲಿ ಇಟ್ಟಿರ್ತಾರೆ. ಇವತ್ತು ಏನೋ ಭಕ್ತಿಗೀತೆ ಹೇಳಿದ್ರೆ, ಯಾರಿಗಾದ್ರೂ ವಿಷ ಕುಡಿದ್ರೆ ಅಥವಾ ಹಾವು ಕಚ್ಚಿದ್ರೆ ಇವತ್ತು ಏನಾಗಿದೆ, ಅವ್ರು ನಿದ್ದೆ ಮಾಡ್ಸಲ್ಲ, ಯಾಕಂದ್ರೆ ವಿಷ ಇರ್ತದೆ ಅಂತ ಹೇಳಿ ಇವತ್ತು ಉಲ್ಲೇಖ ಮಾಡ್ತಾರೆ. ಅಂತ ಪರಮೇಶ್ವರನ ಪ್ರತಿ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿ ರಾತ್ರಿಯನ್ನು ಆಚರಣೆ ಮಾಡುತ್ತೆ. ವಿಶೇಷ ಇತಿಹಾಸ ಪ್ರಸಿದ್ಧ ಈ ಕೋಟೆ ಮಹಾಗಣಪತಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಆದಿತ್ಯಾದಿ ಪುರಸ್ಸರ ಮಹಾಗಣಪತಿ ಹೋಮ, ರುದ್ರ ಹೋಮ ಹಾಗೂ ವಿಶೇಷ ಏನಂತಂದ್ರೆ ಶನೇಶ್ವರ ಸ್ವಾಮಿ ಹುಟ್ಟಿದಂತಹ ದಿವಸ, ಶನೇಶ್ವರ ಜಯಂತಿ ಅಂಗವಾಗಿ ಆ ಪರಮಾತ್ಮನ ಹೋಮದ ಪ್ರಕ್ರಿಯೆ ಲೋಕ ಕಲ್ಯಾಣಾರ್ಥವಾಗಿ ಸಕಲ ಸನ್ಮಾನಗಳಾಗಲಿ, ಲೋಕದಲ್ಲಿ ಶಾಂತಿ.